ಹಾಯ್ ಫ್ರೆಂಡ್ಸ್, ಭಾರತ ಕೃಷಿ ಪ್ರಧಾನ ದೇಶವಾಗಿದೆ. ಇಲ್ಲಿ ಆಧುನಿಕತೆ ಎಷ್ಟೇ ಅಭಿವೃದ್ಧಿ ಆದರೂ ಕೂಡ ಜನರು ಕೃಷಿ ಮಾಡುವುದನ್ನು ಬಿಟ್ಟಿಲ್ಲ. ಹೌದು, ಲಾಭ ಇರಲಿ ನಷ್ಟ ಇರಲಿ ಕೃಷಿಯನ್ನು ಮಾಡೇ ಮಾಡ್ತಾರೆ. ಅದೇ ರೀತಿ ಅಡಿಕೆಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಇದೆ. ಹಾಗಾಗಿ ಇಲ್ಲಿ ಒಂದು ಎಕರೆ ತೋಟದಲ್ಲಿ ಎಷ್ಟು ಲಾಭವನ್ನು ಗಳಿಸಬಹುದು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಅಡಿಕೆ ಕೃಷಿ ಇಂದು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇಂದು ಕರಾವಳಿ, ಮಲೆನಾಡು ಹೀಗೆ ಹಲವೆಡೆ ಅಡಿಕೆ ಕೃಷಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದು ವಾರ್ಷಿಕ ಬೆಳೆ ಆಗಿರುವ ಇದರಲ್ಲಿ ಸರಿಯಾದ ನಿರ್ವಹಣೆ ಮಾಡಿದರೆ ಹೆಚ್ಚಿನ ಲಾಭವನ್ನು ಗಳಿಸಬಹುದು. ಆದರೆ ಅಡಿಕೆ ಕೃಷಿ ಮಾಡುವ ಮೊದಲು ಸರಿಯಾದ ಕ್ರಮವನ್ನು ಅನುಸರಿಸಬೇಕು. ಸರಿಯಾದ ಫಸಲು ಸಿಕ್ಕರೆ ಇದರಿಂದ ಲಕ್ಷ ಲಕ್ಷ ಹಣವನ್ನು ಗಳಿಸಬಹುದು. ಒಂದು ಎಕರೆ ಜಮೀನಿನಲ್ಲಿ ಸುಮಾರು ಐನೂರರಿಂದ ಆರುನೂರು ಗಿಡಗಳನ್ನು ನೆಡಬಹುದು. ಒಂದು ಮರದಲ್ಲಿ ಸುಮಾರು ನಾಲ್ಕರಿಂದ ಐದು ಕೆ ಜಿಯವರೆಗೆ ಅಡಿಕೆ ಫಸಲು ನೀಡಲಿದ್ದು, ಸರಿಯಾದ ನೀರು, ಸಾವಯವ ಗೊಬ್ಬರ, ಗಾಳಿ, ಬೆಳಕು ಇತ್ಯಾದಿ ಅಡಿಕೆ ಕೃಷಿಗೆ ಸಿಗುವಂತೆ ಆಗಬೇಕು. ಸುಮಾರು ಆರುನೂರು ಅಡಿಕೆ ಮರಗಳಲ್ಲಿ ತಲಾ ಐದು ಕೆ ಜಿ ಫಸಲು ನೀಡಿದರೆ ಮುನ್ನೂರು ಕೆ ಜಿಯಷ್ಟು ಅಡಿಕೆ ಸಿಗುತ್ತದೆ. ಮುನ್ನೂರು ಕೆ ಜಿ ಫಸಲು ಬಂದರೆ ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ ಅಂದರೂ ಏಳುವರೆ ಲಕ್ಷ ರೂಪಾಯಿ ಲಾಭ ನೀವು ಗಳಿಸಬಹುದು. ಅಡಿಕೆ ನೀವು ಅಡಿಕೆ ತೋಟದ ನಡುವೆ ಬೇರೆ ಬೇರೆ ಆದಾಯ ಕೊಡುವಂಥ ಗಿಡಗಳನ್ನು ನೆಡುವ ಮೂಲಕ ಲಾಭವನ್ನು ಗಳಿಸಬಹುದಾಗಿದೆ. ಅಡಿಕೆ ಜೊತೆಗೆ ಬಾಳೆ, ಕರಿಮೆಣಸು, ಬಳ್ಳಿ, ಇತರ ದ್ವಿದಳ ಸಸ್ಯ, ತರಕಾರಿ ಗಿಡ ಬೆಳೆಯಲು ಕೂಡ ನೀವು ಲಾಭವನ್ನು ಗಳಿಸಬಹುದು. ಇದರ ನಿರ್ವಹಣೆ ಹೇಗೆ ಮಾಡಬೇಕು ಅಂದರೆ, ಅಡಿಕೆ ಸಸಿಗಳಿಗೆ ಹೆಚ್ಚು ನೀರನ್ನು ಒದಗಿಸಬಾರದು. ಬೇಕಾದ ಪ್ರಮಾಣದ ನೀರನ್ನು ಮಾತ್ರ ನೀಡಿ ಒಣಗಿದ ಬಾಳೆಪಟ್ಟಿ ಅಥವಾ ಬಾಳೆನಾರುಗಳನ್ನು ಬಿಸಿಲು ತಾಗದಂತೆ ಕಟ್ಟಿ ಬ ಬಿಸಿಲಿನಿಂದ ಗಿಡಗಳನ್ನು ರಕ್ಷಿಸಿ, ಮಳೆಗಾಲದಲ್ಲಿ ಹೆಚ್ಚು ನೀರು ನಿಲ್ಲದಂತೆ ನೋಡಿ ಮತ್ತು ತೋಟದಲ್ಲಿ ಬಿದ್ದ ಸೋಗೆ ಕಡ್ಡಿಗಳನ್ನು ಗೊಬ್ಬರವಾಗಿ ಬಳಸಿ ಸಾವಯವ ಗೊಬ್ಬರ ಬಳಸುವ ಮೂಲಕ ಇಳುವರಿಯನ್ನು ಹೆಚ್ಚು ಮಾಡಬೇಕು. ಇನ್ನು ಹೊಸದಾಗಿ ಅಡಿಕೆ ಗಿಡ ಗಿಡ ನೆಟ್ಟಾಗ ಒಳ್ಳೆಯ ಧಾರಣೆ ಮಾರುಕಟ್ಟೆಯಲ್ಲಿ ಸಿಗಬೇಕಾಗೆಂದರೆ ನೀವು ಹೊಸ ಹೊಸ ಉತ್ಪನ್ನಗಳನ್ನು ಇನ್ನೂ ಹೆಚ್ಚಾಗಿ ಮಾರುಕಟ್ಟೆಗೆ ಬರಬೇಕು. ಪರ್ಯಾಯವಾಗಿ ಹೆಚ್ಚು ಬಳಸಬೇಕು. ವಿದೇಶಗಳಿಗೆ ರಫ್ತಿನ ಪ್ರಮಾಣ ಹೆಚ್ಚಿರುವುದರ ಮೂಲಕ ಜೊತೆಗೆ ಆಮದು ಶುಲ್ಕ ಜಾಸ್ತಿ ಮಾಡಿದರೆ ಇನ್ನೂ ಲಾಭವನ್ನು ನೀವು ಗಳಿಸಬಹುದು. ಸೊ ನೋಡಲ್ಲ ಫ್ರೆಂಡ್ಸ್, ಒಂದು ಎಕರೆ ತೋಟದಲ್ಲಿ ಎಷ್ಟು ಹಣ ಮಾಡಬಹುದು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಟ್ಟಿದ್ದೇವೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. Finally, thanks for watching friends.